ಪ್ರೌಢಶಾಲೆ ಮಕ್ಕಳಲ್ಲಿ, ಹುಮೇರಿ ಮಕ್ಕಳಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಸಮ್ಮಿಶ್ರ ಸರ್ಕಾರ ಆಗಿರ್ಬೋದು, ಬೇರೆ ಸರ್ಕಾರ ಯಾವುದು ಬರಲ್ಲ, ಮತ್ತೆ ಕಾಂಗ್ರೆಸ್ಸೇ ಬರುತ್ತೆ ಅಂತ ಹೇಳಿದಾರೆ ಸರ್.
ಕಾಂಗ್ರೆಸ್ನವರು ಸುಳ್ಳು ಹೇಳೋದ್ರಲ್ಲಿ ನಿಸೀಮರು.
ಸರ್,
ಸಿದ್ದರಾಮಯ್ಯ ಸುಳ್ಳಿನ ಸರ್ದಾರ ಆಗಿದ್ದಾರೆ ಈಗ. ಅವ್ರೇನ್ ಬಹುಶಃ ಕಾಂಗ್ರೆಸ್ ಇಡೀ ದೇಶದಲ್ಲಿ ನಾಶವಾಗ್ತಿದ್ರು, ನಾವೇ ಬರ್ತೀವಿ ಅಂತಾರೆ. ಅವರ ಪಕ್ಷದ ವಿಷಯ ನಮಗ್ ಬೇಕಾಗಿಲ್ಲ. ಮುಂದಿನ ಚುನಾವಣೆ ಇವತ್ತಾದ್ರೂ ಕೂಡ NDA 150 ಸೀಟ್ಗೂ ಹೆಚ್ಚು ಗೆದ್ದು ಅಧಿಕಾರ ಮಾಡುತ್ತೆ. ಇದು ನಾನು ಮಾತ್ರ ಹೇಳ್ಬೇಕಾಗಿಲ್ಲ, ಇಡೀ ಜನವೇ ಇವತ್ತು ಹೇಳ್ತಾ ಇದೆ.
ಅವಧಿ ಪೂರ್ಣ ಆಗುತ್ತಾ ಸರ್? ಇದು ಕಾಂಗ್ರೆಸ್ ಪೂರ್ತಿ ಅವಧಿ ಆಗುತ್ತಾ, ಅವಧಿಕ್ಕಿಂತ ಮುಂಚೆನೆ ಆಗುತ್ತಾ ಸರ್ ಏನಾದ್ರು ಅಂತ?
ಇಬ್ಬರು ಕಾಲುಗಳು ಒಬ್ಬೊಬ್ರು ಹಿಡ್ಕೊಂಡಿದ್ದಾರೆ. ಕಾಲ್ ಬಿಟ್ರೆ ಮುಂದುವರಿತದೆ, ಕಾಲ್ ಹಿಡ್ಕೊಂಡು ಜಗ್ಗಿದ್ರೆ ಹೋಗುತ್ತೆ.
ಸರ್, ಈಗ ಅದು 400 ಕೋಟಿ ಹಗರಣ ಆಗಿದೆ ಸರ್ ಬೆಳಗಾವಿಯಲ್ಲಿ, ಅದು ಮಹಾರಾಷ್ಟ್ರ ಎಲೆಕ್ಷನ್ಗೆ ಹೋಗ್ತಾ ಇತ್ತು ಅಂತ ಒಂದಿದೆ ಆರೋಪ ಇದೆ ಸರ್.
ಎಲ್ಲಾ ಚುನಾವಣೆಗಳಿಗೂ ಕಾಂಗ್ರೆಸ್ಸು ಕರ್ನಾಟಕದಿಂದಲೇ ಹಣ ಕಳಿಸೋದು ಈಗ. ಯಾಕೆಂದ್ರೆ ತೆಲಂಗಾಣ ಮತ್ತೆ ಹಿಮಾಚಲ ಪ್ರದೇಶದಲ್ಲಿ 3 ಕಾಸಿಲ್ಲ ಅವ್ರಿಗೆ. ಇಲ್ಲಿ ಲೂಟಿ ಮಾಡ್ತಿದ್ದಾರೆ. ನಿಮಗ್ ಗೊತ್ತಿರಬಹುದು, ಈ ಶಕ್ತಿ ಯೋಜನೆಯಲ್ಲಿ ಇದರಲ್ಲಿ ಗೃಹಲಕ್ಷ್ಮಿ ಯೋಜನೆ 5,000 ಕೋಟಿ ನುಂಗಿದ್ದಾರೆ ಅಂತೇಳಿ ಸದನದಲ್ಲಿ ಮಾತುಕತೆ ಆಯ್ತು. ಕೊಟ್ಟು ಬಿಟ್ಟಿದ್ದೀವಿ ಅಂದ್ರು.
ಸರ್, ಅಲ್ಲಲ್ಲ, ಒಂದ್ ನಿಮಿಷ ಸರ್.
ಅದಾದ್ಮೇಲೆ ಅದನ್ನ ಹಾಗೇ ಇಲ್ಲ ಅಂದ್ರು.
ಸರ್, ಅದು ಮಹಾರಾಷ್ಟ್ರಕ್ಕೆ ದುಡ್ಡು ಹೋಗ್ತಿರೋದು ಕರ್ನಾಟಕದಿಂದ ಅಂತ ಗೋವಾದಿಂದ ಹೋಗ್ತೈತೆ ಸರ್ ಅದು.
ಎಲ್ಲಿಂದಾದ್ರೂ ಹೋಗ್ಲಿ,
ಗೋವಾದಲ್ಲಿ ಬಿಜೆಪಿ ಗೌರ್ಮೆಂಟ್ ಇದೆ ಸರ್ ಅಲ್ಲಿ.
ನಾನು ಹೇಳೋದು ಇಲ್ಲಿಂದ ಹೋದ್ರು ಎಲ್ಲಿಂದ ಹೋದ್ರು ಕಾಂಗ್ರೆಸ್ನವ್ರು ಮಾಡ್ತಿರ್ತಕ್ಕಂಥದ್ದು. ಕಾಂಗ್ರೆಸ್ನವರು ಲೂಟಿ ಮಾಡ್ತಿದ್ದಾರೆ.
ಬಿಜೆಪಿ ಯಾಕೆ ಮಾಡಬಾರ್ದು ಅದು?
ಅಲ್ಲೆಲ್ಲ ಬಿಜೆಪಿನವ್ರಿಗೆ ಏನು ಅವಶ್ಯಕತೆ ಇಲ್ಲ. ಈಗ ಬಿಜೆಪಿನವ್ರಿಗೆ ಅಲ್ಲಲ್ಲೇ ಅವರವರೇ ಮಾಡ್ತಕ್ಕಂಥ ಶಕ್ತಿ ಅವ್ರಿಗಿದೆ, ಅದರಿಂದ ಯಾರಿಲ್ಲ. ಇದು ಈ ಕಾಂಗ್ರೆಸ್ಗೆ ಎಲ್ಲಿಯೂ ಹಣ ಇಲ್ಲ. ಇವತ್ತು ಅವ್ರ ಪಕ್ಷ ನಡೆಸೋದೇ ಕಷ್ಟ ಆಗಿದೆ. ಅದರಿಂದಾಗಿ ಎಲ್ಲಿ ಅಧಿಕಾರದಲ್ಲಿದ್ದಾರೋ ಅಲ್ಲಿ ಲೂಟಿ ಮಾಡಿತಾ ಇದ್ದಾರೆ. ಈ ಕರ್ನಾಟಕದಲ್ಲಂತೂ ನೀವೇ ನೋಡಿದ್ರಿ, ಎಕ್ಸೈಸ್ ಡಿಪಾರ್ಟ್ಮೆಂಟ್ ನಲ್ಲಿ 4,000 ಕೋಟಿ ಲೂಟಿ ಆಗಿದೆ. ಅಧಿಕಾರಿಗಳು ಅರೆಸ್ಟ್ ಆಗಿದ್ದಾರೆ. ಇವತ್ತು ಅವ್ರ ಪರಿಸ್ಥಿತಿ ಬಹಳ ಗಂಭೀರ ಆಗಿದೆ. ಮಂತ್ರಿ ಇನ್ವಾಲ್ವ್ ಆಗಿದ್ದಾರೆ ಅಂತಿದ್ದಾರೆ. ಅದಕ್ಕೆ ಅವರನ್ನ ಇಮಿಡಿಯೇಟ್ಲಿ ತೆಗಿಬೇಕು ಅಂತ ನಮ್ಮ ಒತ್ತಾಯ ಇದೆ.
ಕರ್ನಾಟಕದ ಅಧಿಕಾರಿಗಳು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ ಅಂತ ಇದೆ ಸರ್.
ಇದನ್ನ ಇನ್ವೆಸ್ಟಿಗೇಷನ್ ಮಾಡಬೇಕು. ಈಗ ಸರ್ಕಾರ ಅವ್ರದ್ದಿದೆ, ಇನ್ವೆಸ್ಟಿಗೇಷನ್ ಅವರೇ ಅಲ್ಲಿ ಮಾಡ್ಬೇಕು. ಮಾಡಿ ಸತ್ಯಾಂಶವನ್ನು ಹೊರಗಡೆ ತರಲಿ.
ಸರ್, ಈಗ ರಾಜ್ಯದಲ್ಲಿ ದ್ವೇಷ ಭಾಷಣ ಕಾಯ್ದೆ ಇನ್ನೂ ಜಾರಿಯಾಗಿಲ್ಲ. ಯಾಕಂದ್ರೆ ರಾಜ್ಯಪಾಲರು ಅಂಕಿತ ಹಾಕಿಲ್ಲ. ಇದರ ಜಾರಿ ಆಗೋಕ್ಕಿಂತ ಮುಂಚಿತವಾಗಿ ಒಬ್ಬ ಬಿಜೆಪಿಯ ಮುಖಂಡ, ಅಂದ್ರೆ ಉಡುಪಿಯಲ್ಲಿ ಬಿಜೆಪಿ ಮುಖಂಡರಿಗೆ
ವಿಕಾಸ್ ಪುತ್ತೂರ್ ಅಂತಕ್ಕಂಥವ್ರು ಅವರಿಗೆ ನೋಟಿಸ್ ಕೊಟ್ಟಿದ್ದಾರೆ.
ನೋಟಿಸ್ ಕೊಟ್ಟಿದ್ದಾರೆ ಅವರಿಗೆ.
ಈಗ ನಿಮಗೆ ಅರ್ಥ ಆಗಿರ್ಬೇಕು, ರಾಜ್ಯದ ಜನರಿಗೂ ಅರ್ಥ ಆಗಿರ್ಬೇಕು, ನಾವು ಯಾವ ಕಾರಣಕ್ಕೆ ದ್ವೇಷ ಭಾಷಣದ ಬಿಲ್ಲನ್ನ ವಿರೋಧಿಸಿದ್ವಿ ಅಂತ. ಅಂದ್ರೆ ಇನ್ನೂ ಜಾರಿಗೆ ಬರದ ಬಿಲ್ಲು, ಅಂಕಿತನೇ ಕೊಟ್ಟಿಲ್ಲ ಅಂದಮೇಲೆ ಜಾರಿಯಲ್ಲಿಲ್ಲ. ಆದ್ರೆ ಅದ್ರ ಹೆಸರಲ್ಲಿ ಆಗ್ಲೇ ನಾಯಕರನ್ನ ಟಾರ್ಗೆಟ್ ಮಾಡತಕ್ಕಂತ ಕೆಲಸ ಮಾಡ್ತಾರೆ ಅಂತಕ್ಕಂಥ ಅದನ್ನ ಮೊದಲೇ ಅಪವಾದನೆ ನಾವು ಮಾಡಿದ್ದೀವಿ. ಈಗ ಅದು ಸಾಬೀತಾಗಿದೆ. ಆದ್ರಿಂದ ಯಾವುದೇ ಕಾರಣಕ್ಕೆ ಮಾನ್ಯ ರಾಜ್ಯಪಾಲರು ಅದಕ್ಕೆ ಸಹಿ ಹಾಕಬಾರದು, ಒತ್ತಾಯ ಮಾಡ್ತಾರೆ.